ಈ ಗಾಡಿ ಸಿಟ್ಟಾಪುಂಡು ಗೈಸ್. ಮುಲ್ದಲಿ ನಮ್ಮ ಅಂಬಾಗಿಲ್ಟು ನಮ್ಮ ಕಲ್ಸಂಕ ಪೋಪಿನ ರೂಟ್ ಒಂದು ಗುಂಡಿ ಬೈಲ್ದ ಮೈನ್ ರೋಡ್. ಮುಳ್ಳು ಈ ಎಂಚ ಬಂಡ ಈ ಬೈಕ್ ತಗಲು ಪೂರ ಬತ್ತನ ತುಲ್ಲಿ ಇಸ ಮೆಲ್ಲ ದುಂಪೋಪ ಎಂಚ ಉಂಡು ತುಲ್ಲಿ ಒಂದು ನೀರು ಒಂದು ಗೊತ್ತಲ್ಲ ಆಪುಜಿ. ಮುಲ್ಪ ಲೈಟ್ ಲೇಜ್ ಕರೆಂಟ್ ಪೋತುಂಡು. ಏತುಂಡು ಪಂಡ ಈ ಸೆಂಕಲ ಫ್ರೆಂಡ್ ಒಂದೇ ಕಾರ್ ಈಸ ಬನ್ನಾಗ ಒಯ್ತು ಬತ್ತಿತ್ತೇರು ಪಂಡ ಒಯ್ತು ಪಂಡ ಮಲ್ಲ ನಮ್ಮ ಒಂದು ರೋಡ್ ಸರ್ವಿಸ್ ರೋಡ್. ಈ ಬರ್ಸ ಬತ್ತ ಫುಲ್ ಒಳ್ಳೆ ಆತುಂಡು.
ಇತ್ತದುಲೆ ಫಾಲ್ಸ್ ಫಾಲ್ಸ್.
ಮುಲ್ತುಲಿ ಸೆಂಚ ಸ್ಪೀಡ್ ಬರೋದಿಲ್ಲ ಪೂರ ಅವು ಗೊತ್ತೇ ಆಪುಜಿ. ಮುಲ್ತುಲೆ ಓ ಮೆದಿ ಏನಾದ್ರು ಮೆದಿ ಮುಲ್ತುಲೆ ಎಂಚ ಸ್ಪೀಡ್ ಗೊತ್ತೇ ಆಪುಜಿ ಆಕ್ಚುಲಿ. ಇನ್ನು ಮುಲ್ತುಲಿ ಸೋರಿ ಸ್ಪೀಡ್ ಬರೋದಿಲ್ಲ ಅಲ್ಪ ಒಂದು ಗಾಡಿ ಹಿಡ್ದು ಒಂದು ಗೊತ್ತೇ ಆಪುಜಿ. ಒಂಜಿ ಉಂಡು ಬಂದಿ ಅಡೆ ಬತ್ತಿ ಬೇಕನೆ ಗೊತ್ತಾಪುನು. ತುಲಿ ಆಯ್ತು, ಗಾಡಿದ ಬತ್ತೆ ತುಲೆ ತುಲೆ ಒಯ್ತು ಬತ್ತೇರು. ಹಾಂ, ತುಲೆ ಗಾಡಿ ಈ ಗಾಡಿ ಸಿಟ್ಟಾಪುಂಡು. ನೇ ಮುಲ್ತುಲಿ ಗೊತ್ತಾ ಅಲ್ಲೊಂದು ಅಲ್ಲೊಂದು ಗಾಡಿ ಬರ್ಪುಂದಿಲ್ಲ, ಗೊತ್ತೇ ಆಪುಜಿ. ಮುಲ್ಲೊಂಜಿ ತೋಡ್ದೆ ಒಂಜಿ ಸಾವಿರ ಗಟ್ಟ ಒಂಜಿ ಮಲ್ದಿಜ್ಜಿರ್ ನಾನಲ್ಲ ತುಲಿ ಅಂಚಿಡು ಏರೆಗು ಆತ್ಮಲ ತೋಡುಂಡು ಒಂಜಿ ಅದೆಲ್ಲ ಅತ್ತೆ ಸರ್. ಅಲ್ತಲ್ಲ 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 ಜಸ್ಟ್ ಬರೋದಿಲ್ಲ ತುಲಿ. ಆ ಕೆಸರು ರಟ್ಟುಂದಿಲ್ಲ ಎಂಚ ಒಂಜಿ ಅವು ಏನೇ ಡಿಸೈನ್ ಲೆಕ್ಕ ತೋಚುಂಡು. ಮುಲ್ತುಲೆ ಫಾಲ್ಸ್ ನಿಗಲ್ ಪಕ್ಕ ಚಿಕ್ಕಮಗಳೂರು ಪೋಪೆ ನಿಗಲೆ ಪಕ್ಕ ಚಿಕ್ಕಮಗಳೂರು ಆಗುಂಬೆ ಬೋರ್ಡ್ ತುಲಿ ಎಂಕಲ ಉಡುಪಿ ಮೇಲೆ ಗುಡ್ಡಿ ಮೇಲೆ ರೋಡ್.